ಹೋದ ಪಾಳಿ ಒಳಗ ಅಣ್ಣ ಸುರುವಿನ ಪಾಳಿ ಒಳಗ ನಮ್ಮ ಹಿರಿ ಕಲಾವಿದರ ಅವ್ರು ಅಂದ್ರು, ನೀ ಯಾರು ಕೂಡ ಕಾರ್ಯಕ್ರಮ ಮಾಡ್ದಂಗ
ಹಾ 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 ಹೌದು. ಹಾ
ನಮ್ಮ ಕೂಡ ಮಾಡೋದ ಬಹಳ ಬಿರಿ ಅದ.
ಆ ಕಷ್ಟದ ಇಲ್ಲಿ.
ಏನ್ ಹುಲಿ ಕಟ್ರಿ ಏನು? ಏನ್ ಎರಡು ಕೋಡ್ ಬಂದಾವ ನಿಮಗ?
ಏನ್ ಮಾಡದ್ರಿಪ್ಪ?
ಅಲ್ಲ, ಇರ್ಲಿ, ಬಹಳ ಉತ್ತಮ ರೀತಿಯಿಂದ ಮಾತದ.
ಹಾ ಹಾ. ಹಾ
ಎಲ್ಲವ್ರು ಕೂಡ ಮಾಡ್ದಂಗ ನೀ ಎಲ್ಲಾ ಕಡೆಗೆ ಮಾಡ್ದಂಗ ನಮ್ಮ ಕೂಡ ಮಾಡೋದು ಬಹಳ ಬಿರಿ ಅದ.
ಇದ.
ಇರ್ಲಿ, ಆನಂದದ ಸಂತೋಷದ.
ಹೌದ್ ಹೌದ್.
ನೀವು ಅಟ್ಟು ಬಿರಿಸಿದ್ರಿ ನೀವು ಅನ ಇರ್ಲಿ, ಆ, ಇರ್ಲಿ ಇರ್ಲಿ.
ಹಾ
ಸರ್ವಜ್ಞ ಮೂರ್ತಿಯವರು ಒಂದು ಮಾತು ಹಿಂಗ ಹೇಳ್ತಾರ.
ಹೌದು.
ಆ ಸರ್ವಜ್ಞ ಎಂಬವನ ಗರ್ವದಿಂದ ಆದವನಲ್ಲ.
ಹೌದ್ ಹೌದ್ರಪ್ಪ.
ಏನೋ ಸರ್ವಜ್ಞ ಎಂಬವನ ಗರ್ವದಿಂದ ಆದವನಲ್ಲ, ಸರ್ವರಲ್ಲಿ ಒಂದೊಂದು ವಿದ್ಯೆ ಕಲ್ತಿ ವಿದ್ಯೆದ ಪರ್ವತ ಆದವನೇ ಸರ್ವಜ್ಞ ಅನ್ನಂತೆ ಕಾರ್ಯಕ್ರಮ ಬಹಳ ಉತ್ತಮ ರೀತಿಯಿಂದ ನಡೆದು ಆ ಮಳಿ ಹೊಡೆದು ಎಲ್ಲಿ ದಿವಾಳ ಮಾಡ್ತಿದ್ದ ಮಾಯ್ಕ್ ಬಿ ಕಾಡಗತಿ ಎಲ್ಲ ಲೆಕ್ಕಿಗೆ ಬಂದವ.
ಹೌದ್ರಿ ಸರ. ಹೌದು. ಹಾ ಹಾ ಹಾ
ಕಾರ್ಯಕ್ರಮ ನಮಗ ಇದು ಮೂರನೇ ಪಾಳಿ ಬಂದ ನನ್ನ ಆತ್ಮೀಯ ಅಭಿಮಾನಿಗಳೇ.
ಹೌದ್ ಹೌದ್ರಿಪ್ಪ.
ಆ ನಮ್ಮ ಅತ್ನೂರ್ ರೇವಣ ಸಿದ್ದಣ್ಣ ನಾ ಹಾಡದ ನೋಡಿದಿಲ್ಲ ಅವಣ ಯೂಟ್ಯೂಬ್ದಾಗ ನೋಡಿ ಸ್ವಲ್ಪ ಸ್ವಲ್ಪ.
ಹಾ ಹೌದ್ ಹೌದ್ ಹೌದ್
ಆ ಗೊಬ್ಬರ ಮಾಳಪ್ಪನ ಅಪ್ಪಟ್ಟ ಶಿಶಿಮಗ ನಮ್ಮ ರೇವಣ ಸಿದ್ದಣ್ಣ.
ಹೌದ್ ಹೌದ್ರಿಪ್ಪ.
ಆ ಇನ್ನ ಬೆಳೆ ಮನುಷ್ಯ ಹಾಡಗತ್ತನ ಇರ್ಲಿ, ಅದೇನ್ ಅಭ್ಯಂತರ ಇಲ್ಲ.
ಹೌದ. ಹಾ ಹೌದ್.
ಆ ಬಹಳಷ್ಟು ಅವರು ಉತ್ತಮ ರೀತಿಯಿಂದ ಆ ಜಾನಪದಗಳು ಬಹಳ ಒಗದ್ ಬಿಟ್ರು ಅವ್ರು.
ಹಾ ಹೌದ್ ಹೌದು. ಒಂದ್ರ ಬೆನ್ನಿಗೆ ಒಂದ್, ಒಂದ್ರ ಬೆನ್ನಿಗೆ ಒಂದ್ ಹಂಗೆ ಸೆಮಿ ಹತ್ತಿ ಅದ.
ಆ ಮನಿ ಯಾವಾಗ ಹಾಡ್ತಿ ಅವೇ ಕೇಳೋದು.
ಏ ನಮ್ದಿಂದ ಆಗಲ್ವ ಶಿವ.
ಇರ್ಲಿ, ಆ ಒಳ್ಳೆ ಕಲಾವಿದರ.
ಹಾ ಹೌದು
ಆ
ಬರ್ಲಿ.
ಏನಂತ ಕೇಳಿದ್ರ
ಏನ್ ಸರ
ಇನ್ನ ಒಂದು ಮಾತು ಹೆಂಗ್ ಹೇಳ್ತಾರ, ಸಾಲ ಕೊಟ್ಟಾಗ ಹಾಲು ಹಣ್ಣ ಉಂಡ್ರಂತ, ಸಾಲ ಕೊಟ್ಟಾಗ ಹಾಲು ಹಣ್ಣ ಉಂಡ್ರಂತ, ಸಾಲಗಾರರು ಒಂದು ಮನಿ ಮುಂದ ನಿತ್ತಗೆ ಗುಂಡಿಗೆ ತೇಳ ಕಡದಂತೆ ಸರ್ವಜ್ಞ.
ಏನ್ ಹೇಳ್ತಾರಿಪ್ಪ? ಹೌದ್ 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 ಹೌದು. ಅಂದ್ರೆ ಏನ್ರಪ್ಪ ಇದು?
ಸಾಲ ತಗೊಳಿಗೆ ಬಹಳ ಚಂದ ಇರ್ತದ.
ಹಾ ಹಾ ಹಾ
ಸಾಲಗಾರರು ಬಂದು ಮನೆ ಮುಂದೆ ನಿಂತಾಗ ಬಹಳ ಬಿರಿ ಬರ್ತದ ಅಂತ ಹೇಳ್ತಾರ ಸರ್ವಜ್ಞ ಮೂರ್ತಿ ಅವರು.
ಹೌದ್ರಿಪ್ಪ. ಅದ್ ಹೌದ್ ಹೌದ್ ಬರ್ಲಿ.
ಆ ಹೋದ ಪಾಳಿ ಒಳಗ ಅಣ್ಣ ಸುರುವಿನ ಪಾಳಿ ಒಳಗ ನಮ್ಮ ಹಿರಿ ಕಲಾವಿದರ ಅವ್ರು ಅಂದ್ರು, ನೀ ಯಾರು ಕೂಡ ಕಾರ್ಯಕ್ರಮ ಮಾಡ್ದಂಗ
ಹಾ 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 ಹೌದು. ಹಾ
ನಮ್ಮ ಕೂಡ ಮಾಡೋದ ಬಹಳ ಬಿರಿ ಅದ.
ಆ ಕಷ್ಟದ ಇಲ್ಲಿ.
ಏನ್ ಹುಲಿ ಕಟ್ರಿ ಏನು? ಏನ್ ಎರಡು ಕೋಡ್ ಬಂದಾವ ನಿಮಗ?
ಏನ್ ಮಾಡದ್ರಿಪ್ಪ?
ಅಲ್ಲ, ಇರ್ಲಿ, ಬಹಳ ಉತ್ತಮ ರೀತಿಯಿಂದ ಮಾತದ.
ಹಾ ಹಾ ಹಾ
ಎಲ್ಲವ್ರು ಕೂಡ ಮಾಡ್ದಂಗ ನೀ ಎಲ್ಲಾ ಕಡೆಗೆ ಮಾಡ್ದಂಗ ನಮ್ ಕೂಡ ಮಾಡೋದು ಬಹಳ ಬಿರಿ ಅದ.
ರೀದ.
ಇರ್ಲಿ, ಆನಂದದ ಸಂತೋಷದ.
ಹೌದ್ ಹೌದ್.
ನೀವು ಅಟ್ಟು ಬಿರಿಸಿದ್ರಿ ನೀವು ಅನ ಇರ್ಲಿ, ಆ ಇರ್ಲಿ ಇರ್ಲಿ.
ಹಾ
ಆ ಎರಡು ಪ್ರಶ್ನೆಗಳ ಮಾಡ್ರಿ ಅವ್ರು.
ಮಾಡ್ಯಾರ ಅಲ್ರಿ ಸರ, ಮಾಡ್ಯಾರ್ರಿ.
ಆ ಎರಡು ಪ್ರಶ್ನೆಕನ ಅನಸರ್ ನೀಡಿದ.
ಹಾ
ಏನ್ ನೀಡಿದ? ಆ ಅಂಗೈ ಒಳಗ ಪದ್ಮ, ಅಂಗಲದೊಳಗ ಪದ್ಮ, ಬಂಗಾರ ಜಡಿ ಯಾರಿಗವ ಅಂತ ಕೇಳಿದ್ರ ಅವ್ರು.
ಹಾ ಕೇಳಿರಿ ಕೇಳಿರಿ.
ಆ ಬ್ರಹ್ಮದೇವ್ರಿಗೆ ಹೆಣತಿ ಸರಸ್ವತಿಗವ ಅಂದಾಗ ತಮ್ಮ ನೀ ಒಟ್ಟ ಸುಳ್ದಿಲ್ಲ ಅನಂತ ಮಾತು ಹೇಳಿದ್ರು.
ಹಾ ಹೌದ್ ಹೌದ್.
ಆ ಇದ್ರ ಜೊತೆಗೂಡಿ ಇನ್ನ ಒಂದು ಪ್ರಶ್ನೆ ಕೇಳಿದ್ರಿ ನೀವು, ಕಂಬಳಿ ಕನಸಿನಾಗ ಬಂದ್ರೆ ಏನಾಗ್ತದ?
ಹಾ ಏನ ಕೇಳ್ರಿಯಪ್ಪ? ಹೌದ್ ಹೌದು.
ಅದಕ್ಕ ಕಂಬಳಿ ಕನಸಿನಾಗ ಬಂದ್ರ ಶುಭ ಆಗ್ತದ, ಚೆನ್ನಾಗಿ ಆಗ್ತದ, ಚಂದ ಇರ್ತದ ಅಂತ ಹೇಳಿ ಹೇಳಿದ.
ಹಾ ಹಾ
ಅದಕ್ಕ ಆ ಶುಭ ಚಿಹ್ನ ಆಗ್ತದ ಅಂತ ಹೇಳಿದ.
ಶುಭ ಚಿಹ್ನ, ಶುಭ ಚಿಹ್ನ. ಹಾ
ಆ ಮಾತ ಅಲ್ಲೇ ಇಟ್ರಿ ಯಾಕ್ರಿ ದೈವ?
ಹಾ ಹಾ
ನೀವು ನಾಲ್ಕೇ ಮಂದಿರ್ಲಿ, ಅದು ಏನೇ ಹೆಸರೇ ತಗಲಿಲ್ಲ.
ಹಾ
ಏ ಏ ತಮ್ಮ, ನೀ ನಾ ಹೇಳ್ದ ಪ್ರಶ್ನೆ ತಪ್ಪದ ಅಂತ ಹೇಳ್ಬೇಕು, ಇಲ್ಲಿ ಕರೆಕ್ಟ್ ಅದ ಅಂತ ಹೇಳಿ ಒಪ್ಕೋಬೇಕು.
ತಪ್ಪ. ಹೌದ್ ಹೌದು.
ನಾ ಎರಡು ಪ್ರಶ್ನೆ ಕೇಳಿದ, ಒಂದಕ್ಕೆ ನೇರವಾಗಿ ಉತ್ತರ ಕೊಟ್ರಿ.
ಹಾ ಒಂದಕ್ಕೆ ಬಂದದ.
ನಂದ್ ಹಿಂಗದ ಆತ್ಮ, ನೇರವಾಗಿ ಉತ್ತರ ಹೇಳಿರಿ, ಇನ್ನ ಒಂದಕ್ಕೆ ಹೇಳಿಲ್ಲ.
ಹಾ ಹೌದು.
ಆ ನೀವು ಎರಡು ಕೇಳದಕ್ಕ ಅಕ್ಕ
ಹಾ ಗೌಳಿ ಮಾಡ್ಬೇಡ್ರಿ ಕವಂಜಳ. ಹಾ
ಅವ್ರಿ ಚಾಪ ಹೊಡಿದ್ರ ಇರ್ಲಿ.
ಹಾ ಹೌದು.
ಆ ಕಂಬಳಿದ ಕೇಳಿದ್ರಿ ನೀವು, ಕಂಬಳಿದ ಶುಭ ಚಿಹ್ನ ಆಗ್ತದ ಅಂತ ಹೇಳಿದನ.
ಹಾ ಹೌದು ಹೌದು.
ಅದಕ್ಕ ಅಲ್ಲರೇ ಗಳಿಬೇಕು, ಕರೆಕ್ಟ್ ಅಂತೇಳಿ ಒಪ್ಕೋರೇಬೇಕು.
ಹೂವರೇ ಬೇಕು.
ಅದ ಅಲ್ಲೇ ಇಟ್ರಿ.
ಹಾ
ಆ ಇಲ್ಲ, ಅದ ಅಲ್ಲೇ ಇಟ್ರಿ. ಏನೇನ್ ನೆನಪಿಗಿನ ಭಾರಿ ಅದು, ಏನ್ ಕರೆಕ್ಟ್ ಹೇಳೇನೆ ಅಂತ ಹೇಳಿ ಹೇಳಿಲ್ಲೋ.
ಹಾ ಹಾ
ನಾ ಹ್ಯಾಂಗ್ ಹೇಳಕತ್ತೀನಿ, ನಾನ್ ನನ್ ನನ್ ನಂದು ನಂದು ಬಿಟ್ಟು ಹೇಳಕತ್ತೀನಿ. ನಾ ನನ್ನ ಉತ್ತರ ಕರೆಕ್ಟ್ ಉತ್ತರ ಕೊಟ್ರಿ, ಒಂದು ಕೊಟ್ರಿ, ಒಂದು ಕೊಟ್ಟಿಲ್ಲ.
ಹಾ ನೇರವಾಗಿ.
ನೇರವಾಗಿ ತಾಯಿ ತಂದಿ ಕೂಡ ತಾಯಿ ಕೂಡ ಮಾತಾಡೋಣ, ತಂದಿ ಕೂಡ ಯಾವ ಮಾತಾಡ ಅದು ಉತ್ತರ ಕರೆಕ್ಟ್ ಕೊಟ್ರಿ.
ಹಾ
ಇನ್ನ ಒಂದು ಕೇಳಿದ,
ಹೌದು, ಅದು ಬಂದಿಲ್ಲ ಇನ್ನ ಅದು.
ಅದು ಹೇಳಿಲ್ಲ ನೀವು. ನಾ ಹೇಳಿದ ತ್ರಿಕಾಲಿದ್ದೇನೆ, ನೀವು ಹೊಳ್ಳಿ ಅಲ್ಲಿಗೆ ಬರ್ತೀರಿ ಅನ್ನೋದು ನನಗೆ ಗೊತ್ತದ.
ಹಾ
ಅದಕ್ಕಾಗಿ ನಾ ಆ ಮಾತು ಹೇಳಿದೆ ನಿಮಗ. ಅಂದ್ರೆ ಮತ್ತ ಅಲ್ಲಿಗೆ ಬಂದಿರಿ ನೀವು, ಅದರ ಸನ್ಯಾಕ್ ಹಾಯ್ದಿಲ್ಲ ನೀವು.
ಹಾ ಆಯ್ತು ಆಯ್ತು.
ಇರ್ಲಿ.
ಹೌದು
ಆ ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಮಾಡೋದು ನನ್ನ ಯಾಕ ನಾನು ಬಹಳಷ್ಟು ಮಾತಾಡವಲ್ಲ, ಹಾಡ ಕಲಾವಂತನ. ಒಂದ್ ಹಾಡ ಅಂದ್ರ ಮೂರ್ ಹಾಡವನ.
ಹೌದು ಹೌದು.
ನಮ್ಮ ಮಾಸ್ತರ್ ಬಂದಿಲ್ಲ, ಏನೋ ನೇರವಾಗಿ ಹಿಂಗ ಎಲ್ರಿ ಇದ್ರ ಸಮಕ್ಷ ಇದ್ರ ಮಾತಾಡ್ತಾ ಅಟ್ಟೇನಿಲ್ಲ. ಆದ್ರ ಇದ್ರ ಒಳಗ ತಪ್ಪ ತಡಿ ಆದ್ರ ಎಲ್ಲ ರೇವಣ ಸಿದ್ದಣ್ಣ ನೀ ದಕ್ಕಿಸ್ಕೋಬೇಕು. ಯಾಕ ಬಾಳ ನೀ ಅದ ಮಾತ ಆಡ ಮಾತ ಇರ್ಲಿ, ಏನ್ರಿ ಹೆಚ್ಚು ಕಡಿಮೆ ಆದ್ರ ನಾ ಮಾತಾಡೋ ಬಹಳಷ್ಟು ಮಾತಾಡವಲ್ಲ, ಹಾಡ ಕಲಾವಂತನ.
ಹೌದ್ರಿ. ಹೌದ್ ಹೌದು.
ಅದಕ್ಕಿರ್ಲಿ. ಆ ನೀವು ನಾವು ಕೇಳಿದ ಪ್ರಶ್ನೆಕ ನಾ ಅಲ್ಲ, ನೀವು ಹೇಳ್ರಿ ಅಂತ ಹೇಳಿದ ನಾ ಇಟ್ಟು ತಿಳಿತ ಇಟ್ಟು ಹೇಳ್ತಂದ್ರ ಅದ ನಿಮ್ ಪ್ರಶ್ನೆ ನೀವು ಹಂಗೆ ಇಟ್ಕೊಂಡ್ ಹೋಗಿರಿ.
ಹೌದು.
ಈ ನಮ್ಮದು ಒಂದ್ ಉಳ್ದ, ನಿಮ್ಮದು ಒಂದ್ ಉಳ್ದ, ಏನ ಕಂಬಳಿದೇನು ಬರಬರಿಯೋ ಏನ ತಪ್ಪು? ಯಾಕ್ರಿ ನಾ ಕೇಳದ ಮಾತ
ಹಾ ಹೌದ್ ಹೌದ್. ಬರಬರಿ ಏನ ಅಲ್ಲ ಅಲ್ಲದ ಬರೇ ಹೇಳ್ಬಿಡೋದು ಕಡೆ ಹೇಳ್ಬಿಡೋದು ಹೊಲ್ ಕುಲ್ಲ
ಅಲ್ಲ ಅಂದ್ರ ಬಿ ನೀವ್ ಹೇಳ್ಬೋದು, ಆ ಅದ ಅಂದ್ರ ಬಿ ಅದೇನ್ ಅಭ್ಯಂತರ ಇಲ್ಲ.
ಅದೇನಂತಿಲ್ಲ. ಮತ್ತೆ ಮುಂದಿನ ಊರಾಗ ಹೇಳ್ತಾರ ಏನು, ಮತ್ತೆ ಮುಂದಿನ ಊರಾಗ ಹತ್ತಾರ ಅವರು.
ಆ ಹ್ಯಾಂಗಾಗಿತ್ತು ಕೇಳಿದ ತೋಣ, ಒಂದ್ ಊರಾಗ ಹುಲಿ ಬಂದಿತ್ತತ.
ಹ್ಯಾಂಗ್ರಿ ಸರ? ಹಾ ಹುಲಿ.
ಹುಲಿ ಹುಲಿ ಬರ್ನ ಒಬ್ಬ ಹುಲಿ ಹಿಡ್ದತ್ತ.
ಹಾ ಹೌದು.
ನಿಮ್ ಊರಾಗ ಯಾರು ಹಿಡ್ದಾರನ ಹುಲಿ ಗಣೇಶಿರ್ದಾಗ?
<laughs> ಹಾ ಅಲ್ಲೇ ಹತ್ ಹತ್ನೂರಾಗ ಹಿಡ್ದಾರಿ, ಹತ್ನೂರಾಗ.
ಆ ಸ್ವಲ್ಪ ದಾಂಧಲೆ ಮಾಡ್ಬೇಡ್ರಿ.
ಹಾ
ಆ ಹುಲಿ ಊರಾಗ ಬರ್ನ ಗಟ್ಟಳು ಮನುಷ್ಯ ಹುಲಿ ಹಿಡ್ದ, ಹುಲಿ ಹಿಡ್ದ ಅದಕ್ಕೆ ಹಸುಗುಟ್ಟು ಬಿಟ್ರು.
ಹಾ
ಆ ಊರಾಗ ಗೌಡ್ರು ಕುಲಕರ್ಣಿ ಅವ್ರ ಕಲ್ತೆ, ಏ ನಮ್ಮ ಊರಾಗ ಹುಲಿ ಹೊಕ್ಕಿತ್ತು, ಇಂಥವ್ ಹಿಡದನ ಅಂತ ಹೇಳಿ ಇಂಥ ಬೆಣ್ಣಿ ಲಿಂಗನ ಗುಡಿ ಒಳಗ್ ಒಯ್ದಿ ಅವನಿಗೆ ಮೆರವಣಿಗೆ ಮಾಡ್ಕೊಂಡು ಶಾಲ ಸನ್ಮಾನ ಮಾಡಿ ಕೈಯಾಗ ಹತ್ತೊಲಿ ಬೆಳ್ಳಿ ಕಡೆ ಹಾಕದರತ್ತ.
ಹಾ ಹೌದ್.
ಏನೋ ಹತ್ತೊಲಿ ಬೆಳ್ಳಿ ಕಡೆ ಹಾಕದರತ್ತ.
ಹತ್ತಲ್ಲಿ ಹಾ
ಆ ಶಾಲ ಸನ್ಮಾನ ಮಾಡಿ ಊರ್ ಗೌಡ್ರು ಕುಲಕರ್ಣಿ ಅವ್ರು ಮುಖಂಡ್ರ ಕಲ್ತ್ ಎಲ್ಲಾ ಮಾಡಿದ್ರು. ಎಲ್ಲಾ ಮಾಡಿದ ಬಳಕ ಅವ ಮನಿಗ್ ಹೋದ.
ಮನಿಗ್ ಹೋದ.
ಮನಿಗ್ ಹೋದಾಗ ಹೆಣತಿ ಬಾಗ್ಲಾಗ ಹಿಂಗ ನಿಂತಿದಳು.
ಹೌದ್ ಹೌದು.
ಇದೇನು ಅಂದಳಕಿ, ಕೈಯಾಗ ಹತ್ತು ತಲಿ ಬೆಳ್ಳಿ ಕಡ್ಯ, ಹೆಗಲ ಮ್ಯಾಗ ಶಲ್ಯ,
ಇದೇನ ಅವತಾರ ಅಂದಳಕಿ. ಹೌದ. ಶಲ್ಯ.
ಕೊಳ್ಳಾಗ ಹೂವಿನ ಹಾರ, ಇದು ಏನ್ ಅಂದಳಕಿ.
ಹಾ ಹಾ
ಆ ಅಲ್ಲ, ನಮ್ಮ ಊರೊಳಗ್ ಹುಲಿ ಬಂದಿತ್ತು, ಹುಲಿ ಹಿಡ್ದಿನ್ನ ಹುಲಿ ಹಿಡಿದಿನಿ ಅಂತ ಹೇಳಿ ನಮ್ಮ ಊರ್ ಗೌಡ್ರು ಕುಲಕರ್ಣಿ ಅವ್ರು ನಂಗ ಹತ್ತು ತಲಿ ಬೆಳ್ಳಿ ಕಡೆ ಮಾಡಿ ಹಾಕ್ಯಾರ ಅಂದ.
ಹಾ ಹಾ ಹಾಕ್ಯಾರ ಅಂದಾಗ
ಅಂದಾಗ ಈಕಿಗೆ ಸಮಾಧಾನ ಬೀಳಲಿಲ್ಲ.
ಆಯ್ತು.
ಹಂಗೆ ಫೋನ್ ಹೊಡೆದಳು ತಾವ್ರ ಮನೆಗೆ, ಯಪ್ಪ ನನಗೆ ಎರಡು ಬೆಳ್ಳಿ ಕಡೆ ಬೇಕಾಗ್ಯಾವ ಹತ್ತತ್ತು ತೊಲಿವು, ನೀ ಏನ್ರೆ ಮಾಡು,
ಕಾಡಿ ಯಪ್ಪ ಹಾ ಏನ್ರ ಮುಂಡ ಮೂವತ್ತ ಕಡೆ ಮೊದಲ.
ಹ್ಯಾಂಗ್ರೆ ಮಾಡು, ಏನೋ ಏನ್ರೆ ಮಾಡು, ಹ್ಯಾಂಗ್ರೆ ಮಾಡು, ಸಾಲ ಮಾಡು, ನನಗೆ ಅಡ್ಡ ಬೆಳ್ಳಿ ಕಡೆ ತೊಂಬ ಅಂದಳಕಿ.
ಹಾ ಹತ್ತ ಹಾ ಹತ್ತ ತೊಲಿದು.
ಹತ್ತ ತೊಲಿವು ಕಾಲಾಗ ಹಾಕತ್ತಾರ ನೋಡಿ ಹೆಣ್ಮಕ್ಳು ಬೆಳ್ಳಿ ಕಡೆ ಚೈನಾ ಮತ್ ಕಡೆಗ ಬಂದಾವ ಈಗ. ಇರ್ಲಿ, ಆ ನೀ ತಂದೆಪ್ಪ ಅಂದ್ರ ನನಗ ನಿನಗ ಮಾತ ಇಲ್ಲಿಗ,
ಹಾ ಮಗಳು ನನಗ ನಿನ್ನ ಮಗಳು.
ನನಗ ನಿನಗ ಮಾತ ಇಲ್ಲ, ನಿನ್ನ ಮಾರಿ ನಾ ನೋಡಲ್ಲ, ನನ್ನ ಮಾರಿ ನೀ ನೋಡ್ಬೇಡ ಅಂದಾಗ ಅವ ಅಂದ, ಎಂದೂ ಇಲ್ಲ ಮಗಳು ಎಂದ ಕೇಳಾಗತ್ತದ, ಏನ್ ಮಾಡಗತ್ತ, ಎಂದೂ ಇಲ್ಲ ಮಗಳು ಹಿಂದ ಕೇಳಗತ್ತಳ ತಿಳ್ಕೊಂಡು ಅವ ಮತ್ತೊಬ್ಬರ ಮನೆಗೆ ಸಾಲ ಸೂಲ ಮಾಡಿ, ಆಯಿ ಆಯಿ ಚಾ ಕುಡಕತ್ರಿ ಎಷ್ಟ್ ಗೌಳಿ ಮಾಡ್ಬಿಡ್ರಿ ಜರ ಸ್ವಲ್ಪ, ನೀವು ನಾಲ್ಕೇ ಮಂದಿ ಕೂತ್ರಿ ಚಂದ ಶಾಂತರಿಂತ ಕೊಡ್ರಿ.
ಹಾ ಹಾ ಎಂದಿಲ್ಲ ಮಗಳು. ಹಾ
ಆ
ಹಾ ಬರ್ಲಿ.
ಆ ಯಾಕೆ ಅಲ್ಲಿ ತಿಳ್ಕೊಂಡು ಮಗಳು ಹಿಂಗ್ ಕೆಳಗತ್ತಳ ತಿಳ್ಕೊಂಡು ಬೆಳ್ಳಿ ಕಡೆ ಮಾಡ್ಕೊಂಡು ಬಂದ. ಮಾಡ್ಕೊಂಡು ಬಂದಾಗ ಕೊಟ್ಟ ಎಡ್ಡು ಕಾಲ ಖಡಗ ಹಾಕೊಂಡಳು. ಖಡಗ ಹಾಕೊಂಡು ಕಟ್ಟಿ ಮ್ಯಾಗ ಕೂತಳು ಹೆಣ್ಮಗಳು.
ಹೌದಾ?
ಕಟ್ಟಿ ಮ್ಯಾಗ ಕೂತ್ ಸ್ವಲ್ಪ ಸೀರೆ ಎತ್ತಿ ಹಿಂಗ್ ಕಾಲ ಅಳ್ಳಾಡ್ಸಕತ್ತಳು.
ಹಾ
ಯಾರ ಹಾದಿಗೆ ಬರೋರು ಹೋಗೋರು ಕೇಳತ್ತಾರ ಅಂತ ಹೇಳಿ.
ಹೌದು.
ಆ ಒಬ್ಬಕ್ಕೆ ನೆರಮನೆ ಮುದಿಕ ಕಡೆ ಹೊಂಟಿದಳು.
ಹಾ ಹಾ
ಏ ಕಲವ, ಇವು ಬೆಳ್ಳಿ ಕಡೆ ಯಾವಾಗ ಮಾಡಿಸಿದ ಅಂದಳರು.
ಹತ್ತತ್ತಲಿಯು.
ಹತ್ತತ್ತಲಿ ಯಾವಾಗ ಮಾಡಿಸಿದ ಬೆಳ್ಳಿ ಕಡೆಯ?
ಹಾ
ಆಕಿ ಅಂದಳು, ಮನ್ನ ನಮ್ಮ ಊರಾಗ ಹುಲಿ ಬಂದಿತ್ತ ತಾಯಿ, ಹುಲಿ ಬಂದಿತ್ತ, ಹುಲಿಗೆ ನನ್ನ ಗಂಡ ಹಿಡ್ದಾನತ್ತ.
ಹೌದು. ಆಯಿ. ಹೌದು ಹೌದು.
ಗೌಡ್ರು ಅವನಿಗೆ ಹತ್ತೊಲಿ ಬೆಳ್ಳಿ ಕಡೆ ಹಾಕ್ಯಾರತ್ತ.
ಹಾ
ಆ ಹುಲಿ ಹಿಡ್ದವನಿಗೆ ನಾ ಹಿಡ್ದಿನಿ ಅಂತ ಹೇಳಿ ನಮ್ಮ ಅಪ್ಪ ಎಡ್ಡು ಕಾಲಾಗ ಬೆಳ್ಳಿ ಕಡೆ ಹಾಕಿನಂದಳತ್ತಕಿ.
ಹೌದು ಹೌದು. ಹಿಂಗ ಆಗ್ತಾವ ಯಾವಾರ, ಹಿಂಗ ಆಗ್ತಾವ.
ಆ ಆ ಹುಲಿ ಹಿಡ್ದವನಿಗೆ ನಾ ಹಿಡಿದಿನಿ ಅಂತ ಹೇಳಿ ನಮ್ಮ ಅಪ್ಪ ಎಡ್ಡು ಕಚ್ಚ ಕಾಲಾಗೊಂದು ಇಚ್ಚ ಕಾಲಾಗೊಂದು ಬೆಳ್ಳಿ ಕಡೆ ಹಾಕ್ಯ ನಾಯಿ ಅಂದಳತ್ತ.
ನಾ ಹಿಡಿದಿನಿ ಅಂತೇಳಿ. ಹಾ
ಯಾವಾರ ಹಂಗಾಗಬಾರ್ದು ನನ್ನ ಆತ್ಮೀಯ ಅಭಿಮಾನಿಗಳೇ.
ಹೌದು.
ಇರ್ಲಿ.
ಹೇಳಿ.